Hi, hello friends, welcome to my mini vlog. First mini vlog start ಮಾಡ್ತಿದ್ದೀನಿ. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಸ್ ಯೂಶ್ವಲ್ ಎದ್ದೆ, ಎದ್ಬಿಟ್ಟು ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಆಯಿತು. ಅದೆಲ್ಲ ತೋರ್ಸೋಕ್ಕಾಗಲಿಲ್ಲ. So friends, I am sorry. ಇವಾಗ ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ಇನ್ನೊಂದು ಸ್ವಲ್ಪ ದಿನ ಆಗಬೇಕು, ಎಲ್ಲನೂ ನಾನು ಮಿನಿ ವ್ಲಾಗಲ್ಲಿ ತೋರಿಸ್ತೀನಿ ಆರ್ ಲೆಂತಿ ವ್ಲಾಗ್ ಮಾಡಿ. ಪಾಪು ಕಿಚನ್ನಿಗೆ ಬಂದಿದ್ಲು. ಸೊ ಎರಡು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಅವಳು ಖುಷಿಯಾಗಿದ್ದಾಳೆ ಇವತ್ತು. Then ಟಿಫನಿಗೆ ಇವತ್ತು ವೆಜ್ ಕುರ್ಮಾ ಮತ್ತು ಗೀ ರೈಸ್ ಮಾಡ್ಕೊಂಡಿದ್ದೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅದನ್ನು. ಸೊ ಅದಕ್ಕೆ ಪಾಪು ಸ್ಕೂಲಿಗೆ ರೆಡಿ ಆಗಿದ್ಲು. ಅವಳು ಕರ್ಕೊಂಡೋಗಿ ಬಿಡೋಣ ಇವತ್ತು ನಾನೇ ಅಂತ ಅಂದ್ಬಿಟ್ಟು, ನನಗೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಸೊ ಅವಳನ್ನ ಕರ್ಕೊಂಡೋಗಿ ಬಿಟ್ಟೆ. ಅದು ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡು then ಪೂಜೆ ಮಾಡಾಯಿತು. ಸೊ ನೋಡಿ, ಎಷ್ಟು ಚೆನ್ನಾಗಿದೆಲ್ಲ ನಮ್ಮ ದೇವ್ರ ಮನೆ. ಆ್ಯಂಡ್ ದೇವ್ರ ಪೂಜೆ ಎಲ್ಲ ಆಯಿತು. ನಮ್ಮ ಬಾಸ್ ನೆನ್ಸ್ಕೊಳ್ದೇ ಇರೋಕ್ಕಾಗುತ್ತಾ? ಎಲ್ಲ ಆಗೋಷ್ಟ್ರಲ್ಲಿ ಅಷ್ಟು ಟೈಮ್ ಆಗಿಬಿಡುತ್ತೆ. Then ಸ್ವಲ್ಪ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಟಿಫನ್ ಎಲ್ಲ ಆದಮೇಲೆ ಸ್ವಲ್ಪ ರೆಡಿ ಆಗ್ತಾಯಿದ್ದೀನಿ. ಕಾಜಲ್ ಹಾಕ್ಕೊಂಡು, ನಾನೇನು ಅಷ್ಟು ರೆಡಿ ಆಗಲ್ಲ, ನಾರ್ಮಲ್ಲು ಮನೇಲಿರ್ತೀನಲ್ವ, ಸೊ ಅದಕ್ಕೇ. ಆಮೇಲೆ ಕಾಜಲ್ ಹಾಕ್ಕೊಂಡು ಮಿರರ್ ಮುಂದೆ ನೋಡ್ಕೊಂಡು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲ ಹಾಕೊಂಡ್ಮೇಲೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ.